Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರದಲ್ಲಿ ಮೊದಲನೇ ದಿನ ಸೋಮವಾರ, ಅದು ನಮಗೆ ಮಾಘ ಮಾಸದ ಸೋಮವಾರ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಶಿವಸ್ವಾಮಿಯನ್ನು ಪೂಜಿಸುವಂಥ ದಿನ. ಯಾರಿಗೆ ಸಾಲಗಳು ಜಾಸ್ತಿ ಇದೆ, ಒಂದು ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಬಿರುಕು ಜಾಸ್ತಿ ಮೂಡಿದೆ, ಕುಟುಂಬದಲ್ಲಿ ಹೊಂದಾಣಿಕೆ ಇಲ್ಲ, ಆರೋಗ್ಯ ಸಮಸ್ಯೆಗಳಿದೆ, ಹಣಕಾಸಿನ ಸಮಸ್ಯೆಗಳಿಂದ ತುಂಬ ತೊಂದರೆ ಪಡ್ತಾ ಇದ್ದೀವಿ, ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ ಕುಟುಂಬದಲ್ಲಿ ಏನೋ ಕಷ್ಟಗಳು ಬಂದಿದೆ ಅಂತ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಸೋಮವಾರ ತಪ್ಪದೆ ಈ ಸರಳ ವಿಧಾನದಲ್ಲೇ ನೀವು ತಂದೆಯನ್ನು ಪೂಜೆ ಮಾಡೋದ್ರಿಂದ, ಅಂದರೆ ತುಂಬ ಆಡಂಬರದಿಂದ ನಾವು ಶಿವಸ್ವಾಮಿಯನ್ನು ಯಾವತ್ತೂ ಅಷ್ಟೇ ಪೂಜೆ ಮಾಡೋದಿಲ್ಲ. ಆಡಂಬರದ ಪೂಜೆಯನ್ನು ಆ ತಂದೆ ಒಪ್ಕೊಳ್ಳೋದು ಇಲ್ಲ ಸ್ನೇಹಿತರೆ. ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ನಾವು ಆ ತಂದೆ ಅಭಿಷೇಕ ಪ್ರಿಯ, ಯಾವಾಗಲೂ ಅಷ್ಟೇ ಜಲಾಭಿಷೇಕ ಮಾಡ್ತಾ ಬನ್ನಿ, ಹಾಗೂ ಹಾಲಿನ ಅಭಿಷೇಕ, ಪಂಚಾಮೃತ ಅಭಿಷೇಕ, ನೀವು ಬಿಲ್ವಪತ್ರೆಯ ಅಭಿಷೇಕ, ಯಾವುದು ನಿಮ್ಮ ಶಕ್ತಿಯ ಅನುಸಾರ ಇದೇ ಮಾಡಬೇಕು ಅಂತ ಏನೂ ಇಲ್ಲ. ಏನೂ ಇಲ್ಲ ಅಂದ್ರೂ ನಾವು ಬರೀ ನೀರಿನಿಂದ ನೀರಿನ ಅಭಿಷೇಕ, ಜಲಾಭಿಷೇಕ ಅಂತ ಹೇಳ್ತೀವಲ್ವ, ಅದು ಮಾಡಿದ್ರೂ ಕೂಡ ಸಾಕಾಗುತ್ತೆ. ತಂದೆಗೆ ಯಾವಾಗಲೂ ಅಷ್ಟೇ ತುಂಬ ಶ್ರದ್ಧಾ, ಭಕ್ತಿ, ನಂಬಿಕೆಯಿಂದ ಯಾರು ಒಂದೇ ಒಂದು ಲೋಟ ನೀರಿಟ್ಟು ಕೇಳ್ಕೊಳ್ತಾರೋ ಆ ತಂದೆ ಎಲ್ಲ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡುವಂಥದ್ದು. ಸುಮಾರು ಜನಕ್ಕೆ ಒಂದು ಕುಟುಂಬದ ಸಮಸ್ಯೆಗಳು ಅನ್ನೋದು ಜಾಸ್ತಿ ಕಾಡ್ತಾ ಇರುತ್ತೆ ಯಾವುದೋ ಒಂದು ರೀತಿಯಲ್ಲಿ ಸ್ನೇಹಿತರೆ. ಆ ದಿನ ನೀವೇನು ಮಾಡಬೇಕು ಅಂದರೆ ಸೋಮವಾರ ಮನೆಯನ್ನು ಶುಚಿ ಮಾಡಿ, ಮನೆಯ ಹೊರಗೂ ಕೂಡ ಶುಚಿ ಮಾಡಿ. ನಾವು ಯಾವಾಗಲೂ ಅಷ್ಟೇ ನಮ್ಮ ಮನೆಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ಮನೆಯ ಹೊರಗೂ ಹೊಸ್ತಿಲ ಬಳಿ ಕೂಡ ಅಷ್ಟೇ ಇಂಪಾರ್ಟೆನ್ಸನ್ನು ಕೊಡಬೇಕಾಗುತ್ತೆ. ಹೊಸ್ತಿಲನ್ನು ನಾವು ಪೂಜೆ ಮಾಡೋದ್ರಿಂದ, ಯಾಕಂದರೆ ಶ್ರೀಮನ್ ನಾರಾಯಣ ಅಂದರೆ ಶಿವಸ್ವಾಮಿಗೆ ತುಂಬ ಪ್ರೀತಿಕರ, ಇಷ್ಟ ಕೂಡ. ಅದಕ್ಕೋಸ್ಕರ ಶಿವಸ್ವಾಮಿಯನ್ನು ನಾವು ಪೂಜೆ ಮಾಡಬೇಕಾದ್ರೆ ಹಾಗೂ ಶಿವಸ್ವಾಮಿಯನ್ನು ನಾವು ಆರಾಧನೆ ಮಾಡಬೇಕಾದ್ರೆ ಮಹಾವಿಷ್ಣುವನ್ನು, ಶಿವಕೇಶವರನ್ನು ಒಂದು ನೆನಪು ಮಾಡಿಕೊಂಡು ಮಾಡ್ಕೊಳ್ಳೋದು ಕೂಡ ತುಂಬ ಪ್ರೀತಿಕರ ತಂದೆಗೆ. ಅದಕ್ಕೋಸ್ಕರ ಹೊಸ್ತಿಲಿಗೆ ಅಷ್ಟು ಪ್ರಾಮುಖ್ಯತೆಯನ್ನು ಕೊಡಬೇಕು ಅಂತ ಹೇಳುವಂಥದ್ದು. ಆ ದಿನ ನೀವು ಎಲ್ಲ ರೀತಿಯಲ್ಲೂ ಪೂಜೆ ಪುನಸ್ಕಾರಗಳನ್ನು ನಿಮ್ಮ ಶಕ್ತಿಯ ಅನುಸಾರ ಹಾಗೂ ನಿಮ್ಮ ಮನೆಯ ಪದ್ಧತಿಗನುಗುಣವಾಗಿ ಮಾಡಿಕೊಂಡಾದಮೇಲೆ ನೋಡಿ ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಶಿವಸ್ವಾಮಿಗೆ ತೆಂಗಿನಕಾಯಿ ದೀಪಾರಾಧನೆ ಯಾರು ಮಾಡ್ತಾರೋ ಅವರ ಸಮಸ್ಯೆಗಳನ್ನು ಬಗೆಹರಿಸುವಂಥ ಎಲ್ಲ ರೀತಿಯ ವಿಧಾನಗಳು ಕೂಡ ನಿಮಗೆ ದಾರಿ ಸಿಗುವಂಥದ್ದಾಗುತ್ತೆ. ಚೆನ್ನಾಗಿರುವಂಥ ತೆಂಗಿನಕಾಯಿನ ತಗೊಂಡಿದ್ದೆ. ಸೋಮವಾರ ಮನೆಯನ್ನು ಶುಚಿ ಮಾಡಿರಬೇಕು, ನಾನ್ ವೆಜ್ಜು ತಿನ್ನಬಾರ್ದು ಸೋಮವಾರ ಆದರೆ. ಆ ದಿನ ತಲೆಗೆ ಸ್ನಾನ ಮಾಡಿ ಮನೆಯಲ್ಲಿ ನೀವು ಸಂಕಲ್ಪ ಮೊದಲೇ ಮಾಡ್ಕೊಳ್ಬೇಕಾಗುತ್ತೆ. ಇರುವಂಥ ತೊಂದರೆಗಳನ್ನು ತೀರಿಸೋದಕ್ಕೆ ತಂದೆ ನೀನು ದಾರಿ ತೋರಿಸು, ಅದಕ್ಕೋಸ್ಕರ ನಾನು ಈ ಒಂದು ಸಂಕಲ್ಪದ ಪೂಜೆ ಮಾಡ್ತಾ ಇದ್ದೀನಿ ಅಂತ ಕೇಳಿಕೊಂಡು ಒಂದು ಐದು ಸೋಮವಾರಗಳು ಕೇಳಿಕೊಂಡು ಇದನ್ನು ಮಾಡಿ, ಆಗ ನಿಮ್ಮ ಕೋರಿಕೆಗಳು ಬಹಳ ಬೇಗ ನೆರವೇರುವಂಥದ್ದಾಗುತ್ತೆ. ಮತ್ತೊಂದು ಪರಿಹಾರ, ಬಿಲ್ವ ಪತ್ರೆ ಅನ್ನೋದು ಶಿವಸ್ವಾಮಿಗೆ ತುಂಬ ಮುಖ್ಯವಾಗಿರುವಂಥದ್ದು. ಇದು ನೀವು ಒಂದು ಎಲೆಯನ್ನು ತಗೊಂಡಿದ್ದೆ, ಅದ್ರ ಮೇಲೆ ನೀವೇನು ಮಾಡಬೇಕು ಅಂದರೆ ನಿಮ್ಮ ಕೋರಿಕೆ ಇರುತ್ತಲ್ವ, ಅದನ್ನು ನೀವು ಒಂದು ಗಂಧ ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸ್ವಲ್ಪನೇ ಸಾಕು, ಜಾಸ್ತಿ ನಮಗೇನು ಬೇಕಾಗಿಲ್ಲ. ಗಂಧ ಇಲ್ಲ ಅಂದರೆ ನೀವು ಅರಿಶಿಣವನ್ನು ತಗೊಳ್ಬಹುದು, ತೊಂದರೆ ಇಲ್ಲ. ಅರಿಶಿಣವನ್ನು ತಗೊಂಡು ಪೇಸ್ಟ್ ಮಾಡಿ ಓಂ ನಮಃ ಶಿವಾಯ ಅಂತ ಮೊದಲು ಬರಿಬೇಕಾಗುತ್ತೆ. ನೀವು ಇಯರ್ಬಡ್ಸಲ್ಲಾದರೂ ಬರೀರಿ ಅಥವಾ ಒಂದು ಕಡ್ಡಿಯಲ್ಲೋ ಕೈಯಲ್ಲೋ, ಅದು ನಿಮ್ಮ ಇಷ್ಟ. ಬರೆದು ಬಿಟ್ಟಿದ್ದೆ ನಿಮ್ಮ ಕೋರಿಕೆ ಅಥವಾ ನಿಮ್ಮ ಪ್ರಾಬ್ಲಮ್ ಏನು ಇರುತ್ತೆ ನೋಡಿ, ಅದನ್ನು ಬರೆದುಬಿಟ್ಟು ಅದ್ರ ಮೇಲೆ ಶಿವಸ್ವಾಮಿಯ ಫೋಟೋ ಇದ್ದರೆ ನೀವು ಯಾವಾಗಲೂ ಅಷ್ಟೇ ವಿಭೂತಿಯನ್ನು ಇಡಬೇಕಾಗುತ್ತೆ. ಸ್ವಾಮಿಗೆ ವಿಭೂತಿ ಕುಂಕುಮ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಬಿಲ್ವ ಪತ್ರೆಯನ್ನು ಇಡಿ. ಅಕಸ್ಮಾತ್ ನಿಮಗೆ ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಟ್ಟಿದ್ದೀವಿ, ಬಿಲ್ವ ಪತ್ರೆ ನಮಗೆ ಸಿಗಲಿಲ್ಲ ಅನ್ ಅಂದ ಮೇಲೆ ಮಾತ್ರ ನೀವು ವೀಳ್ಯದೆಲೆ ಅಥವಾ ನೀವು ಒಂದು ಅರಳಿ ಎಲೆಯ ಎಲೆಯನ್ನು ತಗೊಂಡು ಈ ಪರಿಹಾರ ಮಾಡ್ಕೊಳ್ಬಹುದು. ಬಹಳ ಮುಖ್ಯವಾಗಿ ನೀವು ಇದನ್ನು ಬರ್ಕೊಂಡಾದಮೇಲೆ ದೇವರ ಮುಂದೆ ಇಟ್ಟುಬಿಟ್ಟು ಅದನ್ನು ಏನು ಮಾಡಬೇಕು, ಪೂರ್ತಿಯಾಗಿ ಒಂದು ದಿನ ಅಲ್ಲೇ ಇಡಬೇಕಾಗುತ್ತೆ. ಅದಾದಮೇಲೆ, ಯಾಕಂದರೆ ನಾವು ಕೇಳಿಕೊಂಡಿರುವ ಕೋರಿಕೆಗಳಿಗೆ ಶಕ್ತಿ ಬರೋದಕ್ಕೆ ಒಂದು ದಿನ ಪೂರ್ತಿ ನಾವು ಇಡಬೇಕಾಗುತ್ತೆ. ಆಮೇಲೆ ನೀವು ಅದನ್ನು ಫೋಟೋ ಮುಂದೆಯಿಂದ ತೆಗೆದುಬಿಟ್ಟಿದ್ದೆ, ಶಿವಸ್ವಾಮಿಯ ಫೋಟೋ ಇದ್ದರೆ ಹಿಂದೆ ಇಡಬೇಕಾಗುತ್ತೆ. ನೀವು ಫೋಟೋ ಹಿಂದೆ ಇಟ್ಬಿಟ್ಟು ಅದು ಒಣಗೋವರೆಗೂ ಅಷ್ಟು ಅಂದರೆ ಒಂದು ವಾರ ಆಗಬಹುದು, ಅಲ್ಲಿವರೆಗೂ ನೀವು ಹಂಗೆ ಬಿಟ್ಬಿಡಬೇಕು. ಅದನ್ನು ಮತ್ತೆ ತೆಗೆಯೋದು ನೋಡೋದು ಏನೂ ಮಾಡಬಾರ್ದು ಸ್ನೇಹಿತರೆ. ಅದು ಒಂದು ವಾರ ಆದಮೇಲೆ ತೆಗೆದುಬಿಟ್ಟು ನೀವು ಹರಿಯುವ ನೀರಿಗೆ ಬಿಟ್ಬಿಡಿ. ಹರಿಯುವ ನೀರಲ್ಲಿ ಬಿಟ್ಟಾಗ ನಮ್ಮ ಕೋರಿಕೆಗಳು ಬೇಗ ನೆರವೇರುವಂಥದ್ದಾಗುತ್ತೆ. ಅಥವಾ ಅಕ್ಕ ನಮಗೆ ಹರಿಯುವ ನೀರು ಇಲ್ಲ, ನಾವು ಏನು ಮಾಡಬೇಕು ಅಂದರೆ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ ಇದನ್ನು ಅಷ್ಟೇ. ಈ ಥರ ಮಾಡಿಬಿಟ್ಟು ಈ ಒಂದು ದೀಪ ಹಚ್ತೀರಲ್ವ ನಿಮ್ಮ ಮನೆಯಲ್ಲಿ, ದೀಪಕ್ಕೆ ತುಂಬ ಶಕ್ತಿ ಇದೆ ಸ್ನೇಹಿತರೆ. ಒಂದೊಂದು ದೀಪಕ್ಕೂ ಒಂದೊಂದು ಕಷ್ಟವನ್ನು ಪರಿಹಾರ ಮಾಡುವಂಥ ಶಕ್ತಿ ಇರೋದ್ರಿಂದ ದೀಪಾರಾಧನೆಗೆ ತುಂಬ ಮುಖ್ಯವಾಗಿ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಅದಕ್ಕೋಸ್ಕರ ನೀವು ತೆಂಗಿನಕಾಯಿ ದೀಪಾರಾಧನೆ ಮಾಡೋದಾದರೆ ಅದು ಸಪ್ರೇಟಾಗಿ ನೀವು ಮಾಡ್ಕೊಳ್ಬಹುದು. ಯಾಕಂದರೆ ಸೋಮವಾರ ಬಂದು ನಾವು ಶಿವಸ್ವಾಮಿಗೆ ಮಾಡೇ ಮಾಡ್ತೀವಿ ಕೇಳಿಕೊಂಡು. ಸಂಕಲ್ಪ ಅಂದರೆ ಸಾಲಗಳು ತೀರಿಸ್ಬೇಕು, ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು ಅಂತ ಹೇಳುವಂಥವರು ಈ ಒಂದು ಪೂಜೆಯನ್ನು ಮಾಡ್ಕೊಳ್ತಾರೆ. ಅದು ಆಗಲಿಲ್ಲ ನಮಗೆ ಅಂತ ಹೇಳುವಂಥವರು ತಪ್ಪದೇ ನೀವು ನಿಮ್ಮ ಮನೆಯಲ್ಲಿ ಯಥಾವತ್ತಾಗಿ ದೀಪ ಹಚ್ಚಿದಾಗ ಬೆಲ್ಲ ಅನ್ನೋದು ತುಂಬ ಶ್ರೇಷ್ಠವಾದ ಹಾಗೂ ಪರಿಶುದ್ಧವಾದಂಥ ಒಂದು ಪದಾರ್ಥ. ಯಾವಾಗಲೂ ಪೂಜೆಗೆ ಬಳಸ್ತೀವಿ. ಒಂದು ಸ್ವಲ್ಪ ಚಿಕ್ಕದಾಗಿ ತಗೊಂಡು ಸ್ಮ್ಯಾಶ್ ಮಾಡಿಬಿಟ್ಟಿದೆ ದೀಪದಲ್ಲಿ ಹಾಕಿ ಸಂಕಲ್ಪ ಮಾಡ್ಕೊಳ್ಳಿ. ಮನೆಯಲ್ಲಿ ಮನದಲ್ಲೂ ಇರುವ ಕಹಿ ಘಟನೆಗಳಿಂದ ನಮ್ಮನ್ನು ಪಾರು ಮಾಡು ತಂದೆ ಅಂತಂದ್ಬಿಟ್ಟು ಕೇಳಿಕೊಂಡು ನೀವು ಈ ರೀತಿ ಸೋಮವಾರ ಶಿವಸ್ವಾಮಿಗೆ ದೀಪ ಹಚ್ಚಿದಾಗ ಬೆಲ್ಲವನ್ನು ಹಾಕಿ ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯ ಸಮಸ್ಯೆಗಳು ದೂರ ಆಗಿ ಆ ಮನೆಯಲ್ಲಿ ಎಲ್ಲ ರೀತಿಯ ಅಷ್ಟೈಶ್ವರ್ಯಗಳು ಕೂಡ ಪ್ರಾಪ್ತಿಯಾಗುವಂಥದ್ದಾಗುತ್ತೆ. ಸಂತಾನ ಭಾಗ್ಯ ಆಗುತ್ತೆ, ಮದುವೆ ಬೇಗ ಸೆಟ್ಟಾಗುತ್ತೆ. ಮದುವೆ ಸೆಟ್ಟಾಗೋದು ಅಂದರೆ ನಿಮ್ಮ ಇಷ್ಟದ ಪ್ರಕಾರ ನಡೆಯುವಂಥದ್ದಾಗುತ್ತೆ ಸ್ನೇಹಿತರೆ. ಯಾವಾಗಲೂ ನಾವು ಮಾಡಿಕೊಳ್ಳುವ ಪೂಜೆಗಳಲ್ಲಿ ನಮಗೆ ನಂಬಿಕೆ ಇರಬೇಕು. ಯಥಾವತ್ತಾಗಿ ನೀವು ಮಾಡಿಕೊಂಡು ಅದು ಏನಾದರೂ ದೀಪದಲ್ಲಿ ಹಾಗೆ ಬೆಲ್ಲ ಉಳ್ಕೊಂಡಿದ್ರೆ ಮಾರನೇ ದಿನ ಅದನ್ನು ಗಿಡಗಳ ಹತ್ರ ಹಾಕಿದ್ರೆ ಆಯಿತು. ಇನ್ನು ನೀವು ಏನಾದರೂ ತೆಂಗಿನಕಾಯಿ ದೀಪಾರಾಧನೆ ಮಾಡಿದ್ರೆ ಅದನ್ನು ತಪ್ಪದೆ ನಿಮ್ಮ ಮನೆಯಲ್ಲಿ ಸಿಹಿಯನ್ನು ಮಾಡ್ಕೊಳ್ಳಿ. ಯಾಕಂದರೆ ಒಂದು ಪ್ಲೇಟಲ್ಲಿ ನಾವು ಅಕ್ಕಿಯನ್ನು ಹಾಕಿ ಅದರ ಮೇಲೆ ತೆಂಗಿನಕಾಯಿ ದೀಪಗಳನ್ನು ಇಟ್ಟಿರ್ತೀವಲ್ವ, ಇಟ್ಬಿಟ್ಟು ದೀಪ ಹಚ್ಚೋದ್ರಿಂದ ತಪ್ಪದೇ ನೀವು ಇದನ್ನು ನಿಮ್ಮ ಮನೆಯಲ್ಲಿ ಎಲ್ಲರೂ ಸದಸ್ಯರು ಸಿಹಿ ಮಾಡಿಕೊಂಡು ತಿಂದು ಮತ್ತು ಈ ಪರಿಹಾರವನ್ನು ಮಾಡ್ಕೊಂಡಿದ್ದೀವಿ ಅನ್ನುವ ಒಂದು ಖುಷಿ ನಿಮಗೆ ಸಿಗುತ್ತೆ. ತಪ್ಪದೇ ಇದನ್ನು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.